ಶುಭಮಸ್ತು. ರಾಜನೊಬ್ಬ ರಥವೇರಿ ಹೋಗ್ತಾ ಇದ್ದ. ಅದು ಮಣ್ಣಿನ ದಾರಿ. ರಥದ ಓಟಕ್ಕೆ ಅವನ ಕಿರೀಟದ ಎತ್ತರದಲ್ಲಿದ್ದ ಅನರ್ಘ್ಯವಾದ ರತ್ನವೊಂದು ಕಳಚಿಬಿತ್ತು. ರಾಜನಿಗೋ ಸಾರಥಿಗೋ ರಾಜನ ಜೊತೆಗಿದ್ದವರಿಗೋ ಅದು ಕಾಣಲಿಲ್ಲ. ಬಿದ್ದಿದ್ದು ದಾರಿಯ ಧೂಳಿನ ಕೆಳಗೆ ಸೇರಿಕೊಳ್ತು. ಅದು ಪ್ರತಿನಿತ್ಯ ನೂರಾರು ಜನ ಓಡಾಡುವ ದಾರಿ. ಜನರಿಗೆ ಧೂಳಿನಡಿಯಲ್ಲಿ ಅನರ್ಘ್ಯವಾದ ರತ್ನವಿದೆ ಅಂತ ಗೊತ್ತಿಲ್ಲ, ತುಳಿದುಕೊಂಡು ಓಡಾಡ್ತಾ ಇದ್ದಾರೆ. ರಾಜನ ಕಿರೀಟದ ತುಟ್ಟ ತುದಿಯಲ್ಲಿದ್ದ ರತ್ನ ಇದೀಗ ಅಸಂಖ್ಯ ಜನರ ಪಾದಾಘಾತವನ್ನು ಸಹಿಸಬೇಕಿದೆ, ಅದರ ಅವರ ತುಳಿತವನ್ನು ಅನುಭವಿಸಬೇಕಿದೆ. ಕವಿಯೊಬ್ಬ ಇದು ವಿಧಿವಿಲಾಸ, ವಿಧಿವಿಪಾಕ ಅಂತ ಹೇಳ್ತಾನೆ. ಹೀಗಾಗತ್ತೆ, ಎತ್ತರದಲ್ಲಿದ್ದವರು ಎತ್ತರದಲ್ಲಿರಬೇಕಾದವರು ಕೆಳಗೆ ಬಿದ್ದು ತುಳಿಸಿಕೊಳ್ಳಬೇಕಾಗತ್ತೆ, ಏನು ಮಾಡುವುದು, ಸಹಿಸಿಕೊಳ್ಳಬೇಕಷ್ಟೇ ಅಂತ ಅವನು ಉದ್ಗರಿಸ್ತಾನೆ. ಭ್ರಷ್ಟಂ ನೃಪತಿ ಕಿರೀಟಾದ್ ಭೂಮೌ ಪತಿತಂ ತಿರೋಹಿತಂ ರಜಸ ವಿಧಿ ವಿಲಸಿತೇನ ರತ್ನಂ ಜನಚರಣ ವಿಡಂಬನಾಂ ಸಹತೆ. ಹೀಗೆ ಎತ್ತರದಲ್ಲಿರಬೇಕಾದವರು, ಎತ್ತರದಲ್ಲಿದ್ದವರು ಕೆಲವೊಮ್ಮೆ ಕೆಳಗೆ ಬೀಳಬೇಕಾಗತ್ತೆ, ಕೆಳಗೆ ಇರಬೇಕಾಗತ್ತೆ. ತಮಗಿಂತ ಚಿಕ್ಕವರು ತಮ್ಮನ್ನ ಅನಾದರ ಮಾಡುವಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಸಹಿಸೋಣ ಅನ್ನುವ ಒಂದು ಸಂದೇಶವನ್ನ ಈ ಕವಿ ನೀಡುತ್ತಾನೆ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.